ನಿಮ್ಮ ಸೇವೆಗಳನ್ನು ಉತ್ತೇಜಿಸಲು ಮತ್ತು ಹೊಸ ಮಾರ್ಗಗಳನ್ನು ಪ್ರಾರಂಭಿಸಲು ನೀವು ಇನ್ನೂ S M S ಬಳಸುತ್ತಿದ್ದೀರಾ? ಪ್ರಚಾರ ಸಂದೇಶಗಳು ಸೇರಿದಂತೆ ಎಸ್ಎಂಎಸ್ಗಳಿಗೆ ಮುಕ್ತ ದರವು ಕೇವಲ ಶೇಕಡ ಇಪ್ಪತ್ತೈದು ಎಂದು ನಿಮಗೆ ತಿಳಿದಿದೆಯೇ? ಹಾಗಾದರೆ ನೀವು ಅವರನ್ನು ಹೇಗೆ ತಲುಪುತ್ತೀರಿ? WhatsApp ಶೇಕಡ ತೊಂಬತ್ತೆಂಟು ಓದುವ ದರವನ್ನು ಹೊಂದಿದೆ, ಅಂದರೆ ಇಮೇಲ್ಗಳು ಅಥವಾ ಇತರ ಕಮ್ಯುನಿಕೇಷನ್ ಚಾನೆಲ್ಗಳಿಗೆ ಹೋಲಿಸಿದರೆ ಹೆಚ್ಚಿನ ಎಂಗೇಜ್ಮೆಂಟ್ ದರಗಳು ಮತ್ತು ಅದೊಂದೇ ನಿಮ್ಮ ಆಯ್ಕೆಯಾಗಿದೆ. ಆದರೆ ನಿಮ್ಮ ವ್ಯವಹಾರಕ್ಕಾಗಿ WhatsApp ಅನ್ನು ಕಮ್ಯುನಿಕೇಷನ್ ಚಾನೆಲ್ ಆಗಿ ನೀವು ಹೇಗೆ ಬಳಸುತ್ತೀರಿ? ನಿಮ್ಮಂತೆಯೇ ಬಿಮಾ ಟ್ರಾವೆಲ್ಸ್ ಮಾಲೀಕರಾದ ಶ್ರೀ ರಾಹುಲ್ ಕೂಡ ಈ ಬಗ್ಗೆ ಚಿಂತಿತರಾಗಿದ್ದರು. WhatsAppನಲ್ಲಿ ಗ್ರಾಹಕರೊಂದಿಗೆ ಕಮ್ಯುನಿಕೇಷನ್ ನಡೆಸಲು ಥರ್ಡ್-ಪಾರ್ಟಿ ಸಾಧನವನ್ನು ಬಳಸುವುದು ತುಂಬಾ ದುಬಾರಿಯಾಗಿತ್ತು ಮತ್ತು ತನ್ನ ಗ್ರಾಹಕರ ಡೇಟಾವನ್ನು ಮತ್ತೊಂದು ಸೈಟ್ಗೆ ಅಪ್ಲೋಡ್ ಮಾಡುವ ಸುರಕ್ಷತೆಯ ಬಗ್ಗೆ ಅವರು ಯಾವಾಗಲೂ ಚಿಂತಿತರಾಗಿದ್ದರು. ಆಗ ಬಿಟ್ಲಾ ತನ್ನ WhatsApp ಮಾರ್ಕೆಟಿಂಗ್ ಪ್ಯಾನೆಲ್ ಅನ್ನು ಪ್ರಾರಂಭಿಸಿತು ಮತ್ತು ಗ್ರಾಹಕರಿಗೆ ಅಪ್ಡೇಟ್ಗಳನ್ನು ಕಳುಹಿಸುವುದು ಮತ್ತು WhatsAppನಲ್ಲಿ ಮಾರ್ಕೆಟಿಂಗ್ ಕ್ಯಾಂಪೇನ್ಗಳನ್ನು ನಡೆಸುವುದನ್ನು ಶ್ರೀ ರಾಹುಲ್ ಮತ್ತು ಎಲ್ಲಾ ಬಸ್ ನಿರ್ವಾಹಕರಿಗೆ ಸರಳ, ತ್ವರಿತ ಮತ್ತು ಕಡಿಮೆ ವೆಚ್ಚದಾಯಕವಾಗಿಸಿತು. ಹೈದರಾಬಾದ್ನಿಂದ ಮುಂಬೈಗೆ ಹೊಸ ಮಾರ್ಗವನ್ನು WhatsApp ಮೂಲಕ ಪ್ರಾರಂಭಿಸಲು ರಾಹುಲ್ ಯೋಜಿಸಿದ್ದರು. ಅವರು ತಮ್ಮ ಟಿಕೆಟ್ ಸಿಂಪ್ಲಿ ಲಾಗಿನ್ನಲ್ಲಿ WhatsApp ಮಾರ್ಕೆಟಿಂಗ್ ಪ್ಯಾನೆಲ್ ಅನ್ನು ಸಕ್ರಿಯಗೊಳಿಸಿದ ಕೂಡಲೇ ಅವರು ಕ್ಯಾಂಪೇನ್ ಅನ್ನು ಸೆಟ್ ಮಾಡಲು ಪ್ರಾರಂಭಿಸಿದರು. ಮ್ಯಾನೇಜ್ ಟೆಂಪ್ಲೇಟ್ ಟ್ಯಾಬ್ಗೆ ಹೋಗಿ ಹೊಸದನ್ನು ರಚಿಸು ಕ್ಲಿಕ್ ಮಾಡುವ ಮೂಲಕ ಶ್ರೀ ರಾಹುಲ್ ಸಂದೇಶವನ್ನು ಕಳುಹಿಸಲು ಟೆಂಪ್ಲೇಟ್ ಅನ್ನು ರಚಿಸಿದರು. ಪಾಪ್ಅಪ್ ಸ್ಕ್ರೀನ್ನಲ್ಲಿ ಅವರು ಟೆಂಪ್ಲೇಟ್ ಅನ್ನು ಹೆಸರಿಸಿದರು, ಶೀರ್ಷಿಕೆ ಪ್ರಕಾರವನ್ನು ಆಯ್ಕೆ ಮಾಡಿದರು, ಸಂದೇಶದ ವಿಷಯವನ್ನು ಟೈಪ್ ಮಾಡಿದರು ಮತ್ತು ಅವರು ಕಸ್ಟಮೈಸ್ ಮಾಡಲು ಬಯಸಿದಲ್ಲೆಲ್ಲಾ ವೇರಿಯಬಲ್ಗಳನ್ನು ನಂಬರ್ ಮಾಡಿದರು, ವೇರಿಯಬಲ್ಗಳ ಕೌಂಟ್ ಅನ್ನು ಹೊಂದಿಸಿದರು, ಸ್ಟೇಟಸ್ ಅನ್ನು ಆಕ್ಟಿವ್ ಎಂದು ಸೆಟ್ ಮಾಡಿದರು, ಟೆಂಪ್ಲೇಟ್ ಪ್ರಕಾರವನ್ನು ಆಯ್ಕೆ ಮಾಡಿ ಮತ್ತು ಕ್ರಿಯೇಟ್ WhatsApp ಟೆಂಪ್ಲೇಟ್ ಅನ್ನು ಒತ್ತಿದರು. ನಂತರ ಅವರು WhatsApp ಮಾರ್ಕೆಟಿಂಗ್ ಕ್ಯಾಂಪೇನ್ ಟ್ಯಾಬ್ಗೆ ಹೋಗಿ ಕ್ಯಾಂಪೇನ್ ಅನ್ನು ನಿಗದಿಪಡಿಸಲು ಹೊಸದನ್ನು ರಚಿಸು ಕ್ಲಿಕ್ ಮಾಡಿದರು. ಪಾಪ್ಅಪ್ ವಿಂಡೋದಲ್ಲಿ ಅವರು ಬಳಸಬೇಕಾದ ಫೋನ್ ಸಂಖ್ಯೆಯನ್ನು ಆಯ್ಕೆ ಮಾಡಿದರು, ಅದನ್ನು ಅಸ್ತಿತ್ವದಲ್ಲಿರುವ ಪ್ರಯಾಣಿಕರಿಗೆ ಕಳುಹಿಸಲು ಆಯ್ಕೆ ಮಾಡಿದರು. ಇತರ ಫೋನ್ ಸಂಖ್ಯೆಗಳ ಸಂದರ್ಭದಲ್ಲಿ ನೀವು ಸಂಖ್ಯೆಗಳನ್ನು ಹಸ್ತಚಾಲಿತವಾಗಿ ಸೇರಿಸಬಹುದು ಅಥವಾ ಫೋನ್ ಸಂಖ್ಯೆಗಳ ಸಿಎಸ್ವಿ ಫೈಲ್ ಅನ್ನು ಅಪ್ಲೋಡ್ ಮಾಡಬಹುದು.
ಅಸ್ತಿತ್ವದಲ್ಲಿರುವ ಗ್ರಾಹಕರು ಆಯ್ಕೆ ಮಾಡಿದಾಗ ಅದು ಸ್ವಯಂಚಾಲಿತವಾಗಿ ಸಿಸ್ಟಂನಲ್ಲಿ ಬುಕಿಂಗ್ ಡೇಟಾವನ್ನು ಬಳಸುತ್ತದೆ ಮತ್ತು ಶ್ರೀ ರಾಹುಲ್ ಎಲ್ಲಿಂದಲಾದರೂ ಡೇಟಾವನ್ನು ಸಂಗ್ರಹಿಸಬೇಕಾಗಿಲ್ಲ. ಈ ವೈಶಿಷ್ಟ್ಯವು ಟಿಕೆಟ್ ಸಿಂಪ್ಲಿ ಸಾಫ್ಟ್ವೇರ್ನ ಭಾಗವಾಗಿರುವುದರಿಂದ ಶ್ರೀ ರಾಹುಲ್ ತಮ್ಮ ಗ್ರಾಹಕರ ಡೇಟಾದ ಸುರಕ್ಷತೆಯ ಬಗ್ಗೆ ಚಿಂತಿಸುವುದಿಲ್ಲ. ನಂತರ ಅವರು ದಿನಾಂಕ ಶ್ರೇಣಿ, ಸೇವಾ ಪ್ರಕಾರಗಳು, ಬುಕಿಂಗ್ ಮೂಲಗಳು ಮತ್ತು ಸೇವಾ ಸ್ಟೇಟಸ್ ಅನ್ನು ಆಯ್ಕೆ ಮಾಡುತ್ತಾರೆ ಮತ್ತು ಅವರು ಸಂದೇಶವನ್ನು ಕಳುಹಿಸಲು ಬಯಸುವ ಕೆಲವು ಫೋನ್ ಸಂಖ್ಯೆಗಳನ್ನು ಸೇರಿಸುತ್ತಾರೆ ಮತ್ತು ನೆಕ್ಸ್ಟ್ ಎಂದು ಹಿಟ್ ಮಾಡುತ್ತಾರೆ. ಶ್ರೀ ರಾಹುಲ್ ಕ್ಯಾಂಪೇನ್ ಅನ್ನು ಹೆಸರಿಸುತ್ತಾರೆ ಮತ್ತು ಬಳಸಬೇಕಾದ ಕ್ಯಾಂಪೇನ್ನ ಪ್ರಕಾರ ಮತ್ತು ಟೆಂಪ್ಲೇಟ್ ಅನ್ನು ಆಯ್ಕೆ ಮಾಡುತ್ತಾರೆ. ಸಂದೇಶದ ವಿಷಯವು ಸ್ವಯಂಚಾಲಿತವಾಗಿ ಗೋಚರಿಸುತ್ತದೆ. ಅವರು ಸಂದೇಶದೊಂದಿಗೆ ಕಳುಹಿಸಬೇಕಾದ ಚಿತ್ರವನ್ನು ಅಪ್ಲೋಡ್ ಮಾಡುತ್ತಾರೆ ಮತ್ತು ವೇರಿಯಬಲ್ಗಳ ಮೌಲ್ಯಗಳನ್ನು ಹೊಂದಿಸುತ್ತಾರೆ. ಎಲ್ಲವೂ ಸಿದ್ಧವಾದ ನಂತರ ಅವರು ಸಂದೇಶವನ್ನು ಕಳುಹಿಸು ಎಂದು ಒತ್ತುತ್ತಾರೆ. ಮತ್ತು ಸ್ವಲ್ಪ ಸಮಯದಲ್ಲೇ ಶ್ರೀ ರಾಹುಲ್ ಅವರು ಹೊಸದಾಗಿ ಪ್ರಾರಂಭಿಸಿದ ಮಾರ್ಗಕ್ಕಾಗಿ WhatsApp ಮಾರ್ಕೆಟಿಂಗ್ ಕ್ಯಾಂಪೇನ್ ಅನ್ನು ರಚಿಸಲು ಸಾಧ್ಯವಾಯಿತು. WhatsApp ವ್ಯಾಪಕವಾಗಿ ಬಳಸಲ್ಪಡುವ ಮತ್ತು ಸೂಪರ್ ಎಂಗೇಜಿಂಗ್ ಪ್ಲಾಟ್ಫಾರ್ಮ್ ಆಗಿದ್ದರಿಂದ ಅವರ ಹೈದರಾಬಾದ್ನಿಂದ ಮುಂಬೈ ಮಾರ್ಗವು ತ್ವರಿತ ಹಿಟ್ಟಾಯಿತು. ರಾಹುಲ್ ಅವರಿಗೆ ಕ್ಯಾಂಪೇನ್ ಅನ್ನು ಸುಲಭಗೊಳಿಸಿದ್ದು ಮಾತ್ರವಲ್ಲ, ಎಲ್ಲ ಕ್ಯಾಂಪೇನ್ಗಳ ವಿವರಗಳು ಸಹ ಸುಲಭವಾಗಿ ಲಭ್ಯವಿವೆ. ಕ್ಯಾಂಪೇನ್ನ ಸ್ಟೇಟಸ್, ಅದರ ಪ್ರಕಾರ, ಬಳಸಿದ ಟೆಂಪ್ಲೇಟ್ ಮತ್ತು ಕಳುಹಿಸಲಾದ ಮತ್ತು ಇನ್ನೂ ಕಳುಹಿಸಬೇಕಾದ ಸಂದೇಶಗಳ ಸಂಖ್ಯೆಯನ್ನು ಒಂದೇ ಸ್ಥಳದಲ್ಲಿ ಅವರು ನೋಡಬಹುದು. ಕ್ಯಾಂಪೇನ್ನ ಗ್ರಾಹಕರ ಮಟ್ಟದ ವಿವರಗಳನ್ನು ಪಡೆಯಲು ಅವರು ಯಾವುದೇ ಸಮಯದಲ್ಲಿ ವರದಿಯನ್ನು ಡೌನ್ಲೋಡ್ ಮಾಡಬಹುದು. ಈಗ ತಮ್ಮ ವ್ಯವಹಾರಕ್ಕಾಗಿ ಯಾವುದೇ WhatsApp ಮಾರ್ಕೆಟಿಂಗ್ ಕ್ಯಾಂಪೇನ್ಗಳನ್ನು ನಡೆಸಲು ಅಥವಾ ನಿರ್ವಹಿಸಲು ಥರ್ಡ್ ಪಾರ್ಟಿ ಟೂಲ್ಗಳಿಗೆ ಪಾವತಿಸಬೇಕಾಗಿಲ್ಲ ಎಂದು ಶ್ರೀ ರಾಹುಲ್ ಸಂತೋಷಪಟ್ಟಿದ್ದಾರೆ. ಅವರು ಪಾವತಿಸುತ್ತಿರುವುದು WhatsApp ಮೆಟಾ ಮೆಸೇಜಿಂಗ್ ಶುಲ್ಕಗಳು ಮಾತ್ರ. ಶ್ರೀ ರಾಹುಲ್ ಅವರಂತೆ ಯಶಸ್ವಿ WhatsApp ಮಾರ್ಕೆಟಿಂಗ್ ಕ್ಯಾಂಪೇನ್ಗಳನ್ನು ನಡೆಸಲು ನಿಮಗೆ ಬೇಕಾಗಿರುವುದು Ticket Simply login, WhatsApp Meta ಖಾತೆ ಮತ್ತು ನಿಮಗಾಗಿ WhatsApp ಮಾರ್ಕೆಟಿಂಗ್ ಪ್ಯಾನೆಲ್ ಅನ್ನು ಸಕ್ರಿಯಗೊಳಿಸಲು ನಮ್ಮ ಪ್ರತಿನಿಧಿಯನ್ನು ವಿನಂತಿಸಿ. ಇನ್ನು ಕಾಯಬೇಡಿ, ಬಿಟ್ಲಾ ಪ್ರತಿನಿಧಿಯನ್ನು ಈಗಲೇ ಸಂಪರ್ಕಿಸಿ.